ಎಲ್ಲರಿಗೂ ನಮಸ್ಕಾರ. ಮಾನ್ಯ ಶ್ರೀ ಸುಭಾಷ್ ಪಾಟೀಲ್ ಅವರು ನೂತನವಾಗಿ ಬೆಳಗಾವಿ ಗ್ರಾಮಾಂತರ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಆಯ್ಕೆ ಆದ ನಂತರ ಅವರಿಗೆ ಅಭಿನಂದನಾ ಸಮಾರಂಭಕ್ಕೆ ಆಗಮಿಸಿ ಈ ವೇದಿಕೆ ಮೇಲೆ ಆಸೀನರಂಥ ನಮ್ಮ ಎಲ್ಲ ಅರಭಾವಿ ಮತಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರಿಗೆ ಮತ್ತೊಂದು ಸಲ ತಮಗೂ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ, ಇಲ್ಲಿ ನೆರೆದಿದ್ದಂಥ ಎಲ್ಲ ತಮಗೂ, ಯಾಕಂದ್ರೆ ಇಡೀ ಅರಭಾವಿ ಕ್ಷೇತ್ರ ಬಂದಂಥ ಎಲ್ಲ ಪ್ರಮುಖರಿಗೆ ತಮಗೂ ನಮಸ್ಕಾರ ಮಾಡುತ್ತಾ, ಈ ಕಾರ್ಯಕ್ರಮ ಉದ್ದೇಶ ಮಾತಾಡೋದಕ್ಕೆ ಮೊದಲು ತಮಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಅತಿಥಿಗಳಿಗೆ ನಾನು ಕ್ಷಮೆಯನ್ನು ಕೋರ್ತೇನೆ. ಯಾಕಂದ್ರೆ ಮೂರು ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗಬೇಕಾಗಿತ್ತು, ಏಳು ಗಂಟೆಗೆ ಪ್ರಾರಂಭ ಆಯಿತು. ಯಾಕಂದ್ರೆ ಈ ಕಾರ್ಯಕ್ರಮ ಫಿಕ್ಸ್ ಮಾಡಿ ನಿನ್ನ ಸುಭಾಷ್ ಪಾಟೀಲ್ ಫೋನ್ ಮಾಡಿ ಎಲ್ಲರಿಗೂ ಪ್ರಮುಖರಿಗೆ ಹೇಳಿ ಬರಕ್ಕೆ ನಾನು ಬಾ ಅಂತ ಹೇಳಿ ಅವ್ರಿಗೆ ಬರ್ರಿ ಅಂದು, ಆದ್ರೆ ಮೂರು ಗಂಟೆ ಬದಲಿ ಏಳು ಗಂಟೆ ದಯಮಾಡಿ ಯಾರೋ ಅನ್ಯತಾ ಭಾವಿಸಬಾರ್ದು ಅಂತೇಳಿ ತಮ್ಮಲ್ಲಿ ಕ್ಷಮೆಯನ್ನು ಕೋರುತ್ತಾ, ಯಾಕಂದ್ರೆ ನಿನ್ನೆ ತಾವೆಲ್ಲರೂ ಅವರಪ್ಪರ ಪುಣ್ಯತಿಥಿಗೆ ಅದು ಅಲ್ಲಿ ಬಂದಿದ್ರೆ, ಬಂದಾಗ ಎಲ್ಲ ನೋಡತ್ತೆ, ನಾನು ಹೇಳಿ ನಂಗೆ ಆರಾಮಿಲ್ಲ, ಸೊ ಜಾಸ್ತಿನೂ ಮಾತಾಡೋಕ್ಕಾಗಲ್ಲ ಅಂತೇಳಿ. ಅದಕ್ಕೆ ಬಂದವರೆಲ್ಲರೂ ನಿನ್ನೆ ಏ ಭಾಳ ಡಲ್ ಆಗಿದ್ದೀರಿ ಡಲ್ ಆಗಿದ್ದೀರಿ ಹಿಂಗೆ ಅನ್ಕೋತ ಅಂತ ತಲೆ ಕೆಟ್ಟು ಹೋತ ರಾತ್ರಿ ಹನ್ನೆರಡು ಗಂಟೆ ತನಕ. ಆಮೇಲೆ ರಾತ್ರಿ ಹನ್ನೆರಡುವರೆಗೆ ನಮ್ಮ ಗಿರೀಶ್ ಸೋನಾಲ್ಕರ್ ಡಾಕ್ಟರ್ ಯಾವಾಗ ಫೋನ್ ಮಾಡ್ತಾರೆ ನನಗೆ, ಅವ್ರು ಫೋನ್ ಮಾಡಿ ಏ ಭಾಳ ಡಲ್ ಆಗಿರಿ ಅಂತಂದ್ರೆ, ಈ ಡಾಕ್ಟ್ರ್ ಹಿಂಗೆ ಅಂದ್ಬಿಟ್ಲ ಅಂತ ನಾ ಡಲ್ ಆಗಿದ್ದೀರಿ ಅಂತೇಳಿ. ಮತ್ತು ರಾತ್ರಿ ಒಂದೂವರೆಗೆ ಡಿಸೈಡ್ ಮಾಡಿ ಅಂದ್ರೆ ಬೆಳಿಗ್ಗೆ ಶಿವಗೆ ಹೇಳಿ ಬೆಳಿಗ್ಗೆ ಒಂದ್ಸಲ ಕರೆಸ್ಬಿಡಪ್ಪ ಡಾಕ್ಟರ್ ಬ್ಲಡ್ ಎಲ್ಲ ಚೆಕ್ ಮಾಡಿಸ್ಕೊಂಡು ಅಂತೇಳಿ. ಅದಕ್ಕೆ ಅವ್ರಿಗೆ ಒಂದು ಒಂಬತ್ತುವರೆಗೆ ಡಾಕ್ಟ್ರ್ ಬಂದ್ರು. ಮತ್ತೆ ಅದೆಲ್ಲ ಚೆಕಪ್ ಮಾಡ್ಕೊಂಡು ಆಮ್ಯಾಗ ಅದೆಲ್ಲ ರಿಪೋರ್ಟ್ ಎರಡು ಗಂಟೆಗೆ ಬರ್ತದೆ. ದೇವ್ರದಿಂದ ರಿಪೋರ್ಟ್ ಎಲ್ಲ ಕರೆಕ್ಟ್ ಇತ್ತ. ಆಮೇಲೆ ಅವ್ರನ್ನ ಟ್ಯಾಬ್ಲೆಟ್ ಕೊಟ್ಟರು. ಆದ್ರೆ ಮೂರುವರೆಗೆ ಟ್ಯಾಬ್ಲೆಟ್ ಕೂಡ ಮಲಗಿದ್ರೆ ಅದು ಆರು ಗಂಟೆಗೆ ಎದ್ದಿನ ನಾನು. ಹಂಗಾಗಿ ಹಂಗಾಗಿ ಲೇಟ್ ಆದ ಬಸ್ಲಿಂಗ್ ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಮುಂದಿನ ಎಲೆಕ್ಷನ್ ಬರೋ ಬರೋ ಭಾಳ ಬಿರ್ಗಡ್ಡಿ ಮುಂದೆ ಓಟ್ ಹಾಕ್ಸ್ರಿ ಅಂತೇಳಿ ನಿಮ್ಗೆ ಹೇಳೋದಷ್ಟ. ಅವನು ಬಲ ಬೂತ್ ತೆಗೆದ್ರೆ ಎಲ್ಲ ಯಾವ ಹೋಗಿ ಬಿದ್ದಿದ್ದು ಓಟ್ ಅದಕ್ಕೆ ಅದಕ್ಕೆ ಹಿಂಗಾಗಿ ತಡ ಆಯಿತು. ದಯಮಾಡಿ ಯಾರು ತಪ್ಪು ತಿಳ್ಕೊಬಾರ್ದು. ಯಾಕಂದ್ರೆ ಸೊ ಯಾಕಂದ್ರೆ ಈಗೇನು ನೋಡತ್ತೀರಿ ಮೊನ್ನೆ ಎಲ್ಲರೂ ಅಂದ್ರೆ ಉದಾಹರಣೆ ಮೆಡಿಕಲ್ ಹೆಂಗಾಗಿತ್ತಂದ್ರೆ ನಿಷ್ಕಾಳಜಿ ಮಾಡ್ದಂದ್ರೆ ಏನಾರು ಸಮಸ್ಯೆಗಳಾಗತ್ತಾವ ನೀವೇ ನೋಡತ್ತೀರಿ. ಉದಾಹರಣೆ ನಾಗಪ್ಪ ನಾವು ಒಂಥರ ದವಾಖಾನೆಗೆ ಹೋಗುದಿಲ್ಲ, ಹಂಗೆಲ್ಲ ಒಂದ್ಕೊಂದು ಸಮಸ್ಯೆಗಳು. ಅದಕ್ಕೆ ನಾನೆಲ್ಲ ನನ್ನ ಎನ್ ಎಸ್ ಎಫ್ ಸ್ಟಾಫ್ಗೂ ಹೇಳಿ ನಿಮಗೂ ಹೇಳ್ತೇನೆ, ಏನಾರು ಇತ್ತಂದ್ರೆ ಈ ದವಾಖಾನೆ ಅಂದ್ರೆ ನಿಷ್ಕಾಳಜಿ ಒಟ್ಟ ಮಾಡಂಗಿಲ್ಲ, ತೋರ್ಸ್ಕೊಂಡ್ ಬಿಡೋದು. ಅದಕ್ಕೆ ಎಲ್ಲರೂ ಯಾಕಂದ್ರೆ ಆರೋಗ್ಯ ಸರಿ ಇತ್ತಂದ್ರೆ ಎಲ್ಲ ಅನುಕೂಲ ಇರ್ತೈತಿ. ಅದಕ್ಕೆ ಈ ಉದ್ದೇಶದಿಂದ ಗೌಡ್ರು ಅದಕ್ಕೆ ಬೇಜಾರು ಮಾಡ್ಕೋಬರ್ತಾರೆ, ಭಾಳ ಜಲ್ದಿ ಬಂದಿದ್ರಿ ಅಂತೇಳಿ ಪಾಪ ಅದಕ್ಕೆ ಗೊತ್ತಾಯ್ತು. ಅದಕ್ಕೆ ಈ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮ ಲೇಟ್ ಆಯ್ತು. ಅದಕ್ಕೋಸ್ಕರ ಯಾಕಂದ್ರೆ ನಾಳೆ ಒಂದು ಅಕಸ್ಮಾತ್ ನಾ ರೆಸ್ಟ್ ಅಂದ್ರೆ ನಾಡ್ದಿಂದ ಇಲ್ಲೇ ಇರ್ತೀನಿ, ಊರಾಗ ಯಾರು ಗಡ್ಬಡ್ ಊರಿಗೆ ಹೋಗ್ತಾರೆ ಆಮೇಲೆ ಅಂತೇಳಿ ಭಾಳ ಮಂದಿ ಕೇಳತ್ತಿದ್ರು. ಮತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಹಿಂಗೆಲ್ಲ ಇದು ಮಾಡ್ತಾನೆ. ಆಮೇಲೆ ಇಪ್ಪತ್ತೆರಡಕ್ಕೆ ಕಾರ್ಯಕ್ರಮ ಈಗ ಹೇಳ್ಬಿಡ್ತೇನೆ ನಾ. ಯಾಕಂದ್ರೆ ಅವತ್ತು ಬೆಳಗ್ಗೆ ಹೆಚ್ಚು ಕಮ್ಮಿ ಕಲ್ಲೋಳ್ಯಾಗ ಹತ್ತುವರೆಗೆ ರಾಮ ಮಂದಿರದಾಗ ಪೂಜೆ ಆಗ್ತೈತಿ, ಆಮೇಲೆ ಮೂಡಲಿಗೆ, ಆಮೇಲೆ ಕೌಜಲಗಿ, ಆಮೇಲೆ ಅರಭಾವಿಗೆ, ಹಿಂಗೆಲ್ಲ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡು ಹಿಂಗೆಲ್ಲ ಇರ್ತೀವಿ, ಇಲ್ಲೇ ನಿಮ್ಗೆಲ್ಲ ಭೇಟಿ ಆಗ್ತೀವಿ. ಅದಕ್ಕೆ ಇದ್ರ ಜೊತೆಗೆ ಇವತ್ತು ನಾವು ಸುಭಾಷ್ ಪಾಟೀಲ್ ಅವ್ರನ್ನ ಬೆಳಗಾವಿ ಗ್ರಾಮಾಂತರ ಅಧ್ಯಕ್ಷ ಅಂದ್ರೆ ಅವ್ರ ಹತ್ತು ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿ ಅಂದ್ರೆ ಅಧ್ಯಕ್ಷ ಮಾಡ್ರಂದ್ರೆ ಮೂರು ಅಧ್ಯಕ್ಷರು ಬರ್ತಾರೆ ನಮ್ಮ ಬೆಳಗಾವಿ ಜಿಲ್ಲಾ. ಚಿಕ್ಕೋಡಿ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ ಅಧ್ಯಕ್ಷರು, ಹತ್ತಿದು ಬೆಳಗಾವಿ ಮೂರು ಬರ್ತಾರೆ. ಅಂದ್ರೆ ಈ ಸಲ ಪಾರ್ಟಿ ಕರೆಕ್ಟಾಗಿ ಎಲ್ಲ ಸಮಾಜ ಅಂದ್ರೆ ಸಾಮಾಜಿಕ ನ್ಯಾಯ ಕರೆಕ್ಟಾಗಿ ಕೊಟ್ರೆ. ಈಗ ನಮ್ಮ ಬೆಳಗಾವಿ ಗ್ರಾಮೀಣ ಹತ್ತು ವಿಧಾನಸಭಾ ಕ್ಷೇತ್ರ ಪಂಚಮಸಾಲಿ ಲಿಂಗಾಯತ ಸಮಾಜದವ್ರನ್ನ ಅಧ್ಯಕ್ಷ ಮಾಡ್ರು, ಬೆಳಗಾವಿ ಮೂರು ವಿಧಾನಸಭಾ ಹಿಂದುಳಿದ ವರ್ಗದವ್ರು ಮಾಡ್ರು, ಚಿಕ್ಕೋಡಿ ಎಸ್ ಸಿ ಸಮಾಜದವ್ರು ಮಾಡ್ರು. ಅಂದ್ರೆ ಎಲ್ಲ ಸಮಾಜಕ್ಕೆ ಅನುಕೂಲ ಆಗೋ ದೃಷ್ಟಿಯಿಂದ ಎಲ್ಲ ಭಾಳ ಕರೆಕ್ಟಾಗಿ ಮಾಡಿದರು. ಅದಕ್ಕೆ ತಮಗೆಲ್ಲ ಅನಿಸ್ಬೋದು, ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿ ಒಳಗೆ ಇವೇನು ಪದಾಧಿಕಾರಿಗಳು ಸಿಗ್ತಾವಲ್ಲ, ಜಿಲ್ಲಾ ಅಧ್ಯಕ್ಷರು, ಈ ಪ್ರಧಾನ ಕಾರ್ಯದರ್ಶಿ, ಇವು ಒಟ್ಟ ಸಿಗೋದಿಲ್ಲ. ಯಾಕಂದ್ರೆ ಉಳಿದಿದ್ದು ಎಮ್ ಎಲ್ ಎ ಆಗ್ಬೋದು, ಎಲ್ಲ ಅಧಿಕಾರ ನಾಮಿನೇಟ್ ಆಗ್ಬೋದು, ಅಧಿಕಾರ ಇವು ಸಿಗೋದು ಭಾಳ ಕಠಿಣ ಐತಿ. ಯಾಕಂದ್ರೆ ಅದು ಕೊಡೋದಿಲ್ಲ, ಅವ್ರು ಯಾವ ಪಾರ್ಟಿಯಿಂದ ಕೆಲಸ ಮಾಡ್ಕೊಂಡು ಬಂದಿರ್ತಾರೋ ಅವ್ರು ನೋಡಿ ಮಾಡಿ ಕೊಡ್ತಾರೋ. ಅದಕ್ಕೆ ಈ ಏನೋ ಒಂದು ಅವಕಾಶ ಸಿಕ್ಕೈತೆ ಸುಭಾಷ್ ಪಾಟೀಲ್ ಅವ್ರಿಗೆ. ಅದಕ್ಕೆ ಇದನ್ನು ನಮ್ಮ ಹತ್ತು ವಿಧಾನಸಭಾ ಕ್ಷೇತ್ರದಾಗ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಆಗಬೇಕು. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಯ್ಕೆ ಆಗಬೇಕು. ಅದಕ್ಕೆ ತಾವೆಲ್ಲ ಶ್ರಮಪಟ್ಟು ಕೆಲಸ ಮಾಡಬೇಕು, ಕಾರ್ಯಕರ್ತರು ತಾವು ಕೆಲಸ ಮಾಡ್ತೀರಿ ಅಂತ ಹೇಳುತ್ತಾ ಅದಕ್ಕೆ ತಾವೆಲ್ಲರೂ ನಾವೆಲ್ಲ ಕೂಡಿ ಸಹಕಾರ ಕೊಡಬೇಕಾಗ್ತೈತೆ. ಹೆಂಗೆ ಅದರ ಟೀಮ್ ತಯಾರು ಮಾಡ್ತಾರೆ ಪಾರ್ಟಿಯಿಂದ, ಆ ಪ್ರಕಾರ ನಾವೆಲ್ಲರೂ ಕೂಡಿ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಸಂಘಟನೆ ನಾವು ಮಾಡುವಂಥ ಕೆಲಸ ಮಾಡೋಣ. ಅದಕ್ಕೆ ತಾವೆಲ್ಲರೂ ಅಂದರೆ ಇವತ್ತು ಎಲ್ಲರಿಗೂ ಅಂದ್ರೆ ಈಗ ಸುಭಾಷ್ ಪಾಟೀಲ್ ಅಂದ್ರೆ ಭಾಳ ಮಂದಿ ಆಕಾಂಕ್ಷಿಗಳಿದ್ದಾರೆ, ಹದಿನೈದು ಜನ ಆಗ್ಬೇಕಂತೇಳಿ. ಆದರೆ ಈಗ ನಮ್ಮ ಗೋಕಾಕ್ ಶಾಸಕರಾದ ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಭಾಳ ಸಪೋರ್ಟ್ ಮಾಡಿ ಸುಭಾಷ್ ಪಾಟೀಲ್ ನಾನು ಮಾಡಿ, ಮತ್ತು ನಮ್ಮ ವಿಠಲ್ ಹಲಗೇಕರ್ ಅವರು, ಆಮೇಲೆ ಎಲ್ಲರೂ ಮಾಜಿ ಶಾಸಕರು ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಸಪೋರ್ಟ್ ಮಾಡಿ ಎಲ್ಲರೂ ಮಾಡಿದಕ್ಕೆ ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡಿ ಭಾರತೀಯ ಜನತಾ ಪಾರ್ಟಿನ ಇನ್ನೂ ಸಂಘಟನೆಯಾಗಿ ಕೆಲಸ ಮಾಡೋಣ. ಯಾಕಂದ್ರೆ ನೀವೆಲ್ಲ ನೋಡತ್ತೀರಿ ಇವತ್ತು, ಯಾಕಂದ್ರೆ ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೊಂದು ಸಲ ಆಯ್ಕೆ ಆಗ್ಬೇಕಂತೇಳಿ ಜನಾನ ಬಯಸತ್ತಾರ. ತಾವೆಲ್ಲ ಟಿ ವಿ ಸರ್ವೆ ನೋಡತ್ತಿದ್ರಿ. ಯಾಕಂದ್ರೆ ಇಲ್ಲಿ ನಮ್ಮ ಎಮ್ ಎಲ್ ಎಲೆಕ್ಷನ್ ನಡೆದಾಗ ನೀವೆಲ್ಲ ಸರ್ವೆ ನೋಡ್ತಿದ್ರಿ, ಸರ್ವೇದಾಗ ಹೆಚ್ಚು ಸೀಟನ್ನು ಕಾಂಗ್ರೆಸ್ನ ತೋರಿಸ್ತೀರ, ಅವ್ರು ಅದ ಬರ್ತೈತೆ ಅಂತ ಟಿ ವಿಯಾಗ ಮತ್ತೊಂದು ಬರ್ತೈತೆ. ಈಗ ನಮ್ದೆಲ್ಲ ಎನ್ ಡಿ ಅಂದ್ರೆ ನಮ್ಮ ಬಿ ಜೆ ಪಿ ಸರ್ಕಾರನ ಬರ್ತೈತೆ ಅಂತ ಹೆಚ್ಚು ಕಮ್ಮಿ ಎಲ್ಲ ಟಿ ವಿ ಅವ್ರು ತೋರ್ಸತ್ತಾರ. ಅದಕ್ಕೆ ನರೇಂದ್ರ ಮೋದಿ ಅವರು ಇನ್ನೊಂದು ಐದು ವರ್ಷ ಈ ದೇಶದ ಪ್ರಧಾನಮಂತ್ರಿಯಾಗಿ ಗಟ್ಟಿಯಾಗಿ ನಿಂತ ನಂತರ ನಮ್ಮ ದೇಶ, ಯಾಕಂದ್ರೆ ದೇಶ ಎಷ್ಟು ಗಟ್ಟಿಯಾಗಿರ್ತೈತೆ ಅವಾಗ ನಾವು ಅಷ್ಟು ಗಟ್ಟಿಯಾಗಿತ್ತು. ಅದಕ್ಕೆ ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯಿಂದ ಪಕ್ಷದ ಸಂಘಟನೆ ಮಾಡೋಣ, ಕೆಲಸ ಮಾಡೋಣ ಅಂತ ಹೇಳುತ್ತಾ ಇವತ್ತಿನ ಸನ್ಮಾನ್ಯ ಶ್ರೀ ಸುಭಾಷ್ ಪಾಟೀಲ್ ಅವರು ಬೆಳಗಾವಿ ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾಗಿದ್ದಾಗಿ ತಮಗೆ ಮತ್ತೊಂದ್ಸಲ ಅಭಿನಂದನೆ ಸಲ್ಲಿಸ್ತೀನಿ. ತಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ಅದು ಸಂಘಟನೆ ಮಾಡಿಕೊಂಡು ಮತ್ತೆ ಇಲ್ಲೆಲ್ಲರೂ ಮತ್ತೆ ಯಾಕಂದ್ರೆ ನಮ್ಮ ಮಂಡಲ ಅಧ್ಯಕ್ಷ ಮಹಾದೇವ್ ಶೆಟ್ಟಿನೂ ಭಾಳ ಪ್ರಾಮಾಣಿಕವಾಗಿ ಅವರು ಎಲ್ಲ ಕೆಲಸ ಮಾಡಿ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ, ಈ ಈ ಅಧ್ಯಕ್ಷರು ಅದು ಮಂಡಲ ಆದ ನಂತರ ನಿಮ್ಗೆ ಆಗಿ ಗೊತ್ತಿಲ್ಲ.
ಹೆಂಗಂದ್ರೆ ಬೆಳ ಬೆಳ್ದಂಗೆ ಫೋನ್ ಬರ್ತಾವ ಪಾರ್ಟಿ ಆಫೀಸಿಂದ. ಅಂದ್ರೆ ಪಗಾರ ಕೊಡ್ತಾರಲ್ಲ, ಅದಕ್ಕೆ ಕೆಟ್ಟ ದುಡಿಸ್ಕೋತಾರ. ಅಂದ್ರೆ ಅಷ್ಟು ಕೆಟ್ಟ ಮಾಧವ ಕೇಡಲ್ಲಿ ಹೊಸವಾಗಿ ಯಾರು ಅಪ್ಪಿ ತಪ್ಪಿ ಆಗ್ಬಿಟ್ರೆ ಮುಗ್ದೋಯ್ತು, ಓಡಿ ಹೋಗೋದಾಗ್ತೈತೆ. ಅಂದ್ರೆ ಅದಕ್ಕೆ ಭಾಳ ಜವಾಬ್ದಾರಿ ಬೀಳ್ತೈತೆ ಕೆಲಸ. ಅದಕ್ಕೆ ಅವರೆಲ್ಲ ಮಾಡ್ತಾರೋ ಆ ದೃಷ್ಟಿಯಿಂದ ನೀವು ಎಲ್ಲರೂ ಅವರಿಗೆಲ್ಲ ಯಾವ ಒಂದು ಮುಂದೆ ಅರಭಾವಿ ಒಂದು ಅಂದ್ರೆ ಹೊಸ ಟೀಮ್ ತಯಾರಾಗ್ತೈತಿ. ತಾವೆಲ್ಲ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆಲ್ಲ ಸಹಕಾರ ಕೊಡ್ಬೇಕಂತ ಹೇಳುತ್ತಾ ಮತ್ತೊಂದ್ಸಲ ತಮ್ಮಲ್ಲಿ ತಡ ಆಗಿದ್ದ ಕ್ಷಮೆಯನ್ನು ಕೋರುತ್ತಾ ಇವತ್ತಿನ ಅಭಿನಂದನಾ ಸಮಾರಂಭದಲ್ಲಿ ಎಲ್ಲ ಮುಖಂಡರು ಎಲ್ಲ ತಾವೆಲ್ಲ ಕೂಡಿ ನನಗೂ ಸತ್ಕಾರ ಮಾಡೋಕ್ಕಾಗಿ ಅನಂತ ಅನಂತ ಕೋಟಿ ತಮಗೆಲ್ಲ ನಮಸ್ಕಾರ ಹೇಳಿ ನಮ್ಮ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.